ಇಲ್ಲಿ ಸರಿಗಮಪದಲ್ಲಿ ಸಾಕಷ್ಟು ಹಾಡುಗಳನ್ನು ಹಾಡ್ತಾ ಫೇಮಸ್ ಆದಂಥ ಕುರಿಗಾಯಿ ಹನುಮಂತ ನಿಜಕ್ಕೂ ನಿಲುವ ಏನಾಗಿ ಹೋಯ್ತು ಈತನಿಗೆ? ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನ್ಸ್ ಕೊಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಸಿದ್ರೆ. ಕುರಿಗಾಯಿ ಹನುಮಂತ ಸರಿಗಮಪದಿಂದ ಸಾಕಷ್ಟು ಹೆಸರು ಕೂಡ ಮಾಡಿ ಒಳ್ಳೆ ಹೆಸರು ಕೂಡ ಸಂಪಾದನೆ ಮಾಡಿದ್ದ. ಸಾಕ ಕುರಿಗಾಯಿ ಒಂದು ಕುರಿಯನ್ನು ಕಾಯ್ಕೊಂಡು ಒಂದು ಹಳ್ಳಿಯಲ್ಲಿ ಇದ್ದಂತಹ ಹನುಮಂತ ಹಾಡುಗಳನ್ನು ಆಡಿಕೊಂಡು ಬಂದ. ಹೀಗೆ ಬೆಳೀತಾ ಬಂದಂಥ ಹನುಮಂತ ಕೊನೆಗೆ ಡಿ ಕೆ ಡಿ ಶೋಗಳು, ಈ ಜೀ ಕನ್ನಡದಲ್ಲಿ ಪ್ರಸಾರವಾಗುವಂಥ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಕೂಡ ಕಾಣಿಸ್ಕೊಳ್ಳೋಕೆ ಶುರು ಮಾಡಿದ. ನಂತರ ದಿನಗಳಲ್ಲಿ ಅಂದುಕೊಂಡ ಮಟ್ಟಿಗೆ ಹನುಮಂತನಿಗೆ ಅವಕಾಶಗಳು ಸಿಗಲಿಲ್ಲ. ಇನ್ನು ಹಂಸಲೇಖ ಅವರು, ವಿಜಯ್ ಪ್ರಕಾಶ್ ಅವರು, ಜನ್ಯ ಅವರು ನಾವೆಲ್ಲ ಅವಕಾಶ ಕೊಡ್ತೀವಿ ಅಂತ ಹೇಳಿದ್ರು. ಪಾಪ ಅಂಥ ಮಟ್ಟಿಗೆ ಅವ್ರಿಗೆ ಅವಕಾಶ ಸಿಗದಿರೋದಕ್ಕೆ ಇವೆಲ್ಲ ಸಿನಿಮಾ ಇಂಡಸ್ಟ್ರಿ ನಮ್ಗೆ ಆಗಿ ಬರೋದಿಲ್ಲ. ಮನೆ ತೋರಿಸಿದಂಥ ಹುಡುಗಿನ ಮದುವೆಯಾಗಿ ನಿಮ್ಮದೇ ಗೇರಡ ಅಂತ ಇಡೀ ಸದ್ಯ ಅವರ ತಾಯಿ ನೋಡಿದಂಥ ಒಂದು ಹಳ್ಳಿ ಹುಡುಗಿಯ ಜೊತೆಗೆ ಎಂಗೇಜ್ಮೆಂಟ್ ಕೂಡ ಆಗಿದೆ ಅಂತೆ. ಇನ್ನೊಂದು ಎರಡು ತಿಂಗಳ ಒಳಗೆ ಮದುವೆನೂ ಸಹ ಆಗ್ತಿದ್ದಾರೆ. ಇನ್ನು ಈ ಮೂಲಕ ಸದ್ಯ ಕಾರ್ಯಕ್ರಮಗಳಿಗೆ ಬರ್ದಲೆ ಹಾಗೂ ಸಿನಿಮಾ ರಂಗದಿಂದನೇ ಒಟ್ಟಿಗೆ ದೂರ ಹಾಕ್ಕೊಂಡು ಇನ್ನು ಈ ನಿಲ್ಲವಾದರು ಅಂತಲೂ ಕೂಡ ಹೇಳ್ಬೋದು. ಹನುಮಂತವರು ಈ ಮೂಲಕ ನಿಲ್ಲವಾಗಿ ಹೋಗಿದ್ದಾರೆ. ಸದ್ಯ ಕುರಿಗಾಯಿ ಹನುಮಂತ ಮುಂದಿನ ಜೀವನ ಚೆನ್ನಾಗಿರಲಿ ಅಂತ ನಾವು ಕೂಡ ದೇವರಲ್ಲಿ ಪ್ರಾರ್ಥಿಸೋಣ. ನಿಜಕ್ಕೂ ನಗುಮುಖದ ಮುಗ್ಧ ಸ್ವಭಾವದ ಹನುಮಂತನಿಗೆ ಒಳ್ಳೆಯದಾಗಲಿ.